ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ಕರೆಯಲಾಗುತ್ತದೆ. ಈ ವರ್ಷದ ಮೊದಲ ಏಕಾದಶಿ ಅಂತಲೂ ಕೂಡ ಕರಿಬೋದು ಈ ಸಫಲ ಏಕಾದಶಿಯನ್ನು. ವಿಶೇಷವಾಗಿ ಭಗವಾನ್ ವಿಷ್ಣುವಿಗೆ ಈ ಏಕಾದಶಿಯನ್ನು ಸಮರ್ಪಿಸಲಾಗಿದೆ. ಈ ಸಫಲ ಏಕಾದಶಿಯು ಜನವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪೌಷ ಮಾಸದ ಹನ್ನೊಂದನೇ ದಿನದಂದು ಬರುತ್ತದೆ. ಈ ಸಫಲ ಏಕಾದಶಿಯನ್ನ ಭಾನುವಾರ ಏಳನೇ ತಾರೀಕು ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು. ಈ ಸಫಲ ಏಕಾದಶಿ ತಿಥಿಯು ಯಾವಾಗ ಆರಂಭವಾಗುತ್ತೆ ಅಂತ ನೋಡೋದಾದ್ರೆ, ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯು ಜನವರಿ ಏಳನೇ ತಾರೀಕು ಅಂದರೆ ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಇದು ಆರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಜನವರಿ ಎಂಟನೇ ತಾರೀಕು ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಮಧ್ಯರಾತ್ರಿಯಲ್ಲಿ ಇದು ಸೋಮವಾರ ಕೊನೆಯಾಗುತ್ತದೆ. ನಾವು ಆಚರಣೆಯನ್ನು ಮಾಡ್ಕೊಬೇಕಾಗಿರೋದು ಉದಯ ತಿಥಿ ಇರುವಂಥ ಸಮಯದಲ್ಲಿ ನಾವು ಆಚರಣೆಯನ್ನು ಮಾಡ್ಕೊಬೇಕು. ಅಂದರೆ ಭಾನುವಾರ ನಾವು ಈ ಸಫಲ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ಕೋಬೇಕಾಗುತ್ತೆ. ಭಾನುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಿಷ್ಣು ಫೋಟೋಗೆ ತುಳಸಿ ಹಾರ ಮತ್ತು ಹೂಗಳಿಂದ ನಾವು ಅಲಂಕಾರವನ್ನು ಮಾಡಿ ಸಿಹಿ ನೈವೇದ್ಯವನ್ನು ಮಾಡಿ ದೀಪ ಧೂಪಗಳನ್ನು ತೋರಿಸಿ ನಾವು ಮಹಾಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಉಪವಾಸವಿದ್ದು ಇಡೀ ದಿನ ನಾವು ಪೂಜೆಯನ್ನು, ಏಕಾದಶಿ ಪೂಜೆಯನ್ನು ಸಂಪೂರ್ಣವಾಗಿ ನಡೆಸಿಕೊಡೋದ್ರಿಂದ ನಮ್ಮ ಜೀವನದಲ್ಲಿ ಇದ್ದಂತಹ ಅಡೆತಡೆಗಳು ಮತ್ತು ನಿರ್ವಿಘ್ನಗಳೆಲ್ಲ ಕಳೆದು ನಮಗೆ ಒಂದು ಸಂತೋಷದ ಒಂದು ಕ್ಷಣಗಳು ಪ್ರಾರಂಭವಾಗೋದಕ್ಕೆ ಶುರುವಾಗುತ್ತೆ. ಸಫಲ ಏಕಾದಶಿ ಎಂದು ಉಪವಾಸ ಮಾಡೋದ್ರಿಂದ ಒಬ್ಬ ವ್ಯಕ್ತಿ ಎಲ್ಲ ಶುಭ ಕಾರ್ಯಗಳಲ್ಲಿ ಮತ್ತು ಯಶಸ್ಸನ್ನು ಪಡೆಯುತ್ತಾನೆ. ಅದೇ ರೀತಿಯಾಗಿ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಗತಿಯನ್ನು ಕೂಡ ಕಾಣುತ್ತಾನೆ ಅಂತ ಹೇಳಲಾಗುತ್ತೆ. ಆದ್ರಿಂದನೇ ಪ್ರತಿಯೊಬ್ಬರು ಕೂಡ ಬರುವಂಥ ಸಫಲ ಏಕಾದಶಿಯಂದು ಉಪವಾಸವನ್ನು ಮಾಡಿ ವಿಷ್ಣುವಿಗೆ ಪ್ರಾರ್ಥನೆಯನ್ನ ಸಲ್ಲಿಸಬೇಕು ಅಂತ ಹೇಳಲಾಗುತ್ತದೆ. ಸಫಲ ಏಕಾದಶಿಯು ಪುಷ್ಯ ಮಾಸದ ಮೊದಲ ಏಕಾದಶಿಯಾಗಿದೆ. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಹಲವಾರು ಪಾಪಕರ್ಮಗಳು, ಕಷ್ಟಗಳು ಕಳೆದು ಶುಭವಾಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ವಿಷ್ಣುವನ್ನು ನಾವು ಪೂಜಿಸೋದ್ರಿಂದ ಈ ಸಫಲ ಏಕಾದಶಿಯಿಂದ ನಮಗೆ ವಿಶೇಷವಾದ ನಮಗೆ ಫಲಗಳು ಕೂಡ ದೊರೆಯುತ್ತವೆ.
ಸಫಲ ಏಕಾದಶಿ ನಾವು ಉಪವಾಸವನ್ನ ಮಾಡಿ ವಿಷ್ಣುವಿಗೆ ಒಂದು ಪ್ರಾರ್ಥನೆಯನ್ನ ಸಲ್ಲಿಸುವುದರ ಜೊತೆಗೆ ಮನೆಯಲ್ಲಿ ಕೆಲವೊಂದು ಆರ್ಥಿಕ ಸಂಕಷ್ಟಗಳನ್ನ ಯಾರೆಲ್ಲ ಎದುರಿಸ್ತಿರ್ತೀರೋ ಅಂಥವರು ಈ ಒಂದು ಸಫಲ ಏಕಾದಶಿಯ ಒಂದು ಶುಭ ದಿನದಂದು ತುಳಸಿ ಗಿಡವನ್ನ ನೆಡುವುದರಿಂದ ವಿಶೇಷ ಫಲವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಸಫಲ ಏಕಾದಶಿಯ ಶುಭ ದಿನದಂದು ಮನೆಯ ಉತ್ತರ ದಿಕ್ಕು ಮತ್ತೆ ಪೂರ್ವ ದಿಕ್ಕು ಅಥವಾ ಈಶಾನ್ಯ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ನೆಡುವುದರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ಕಳೆದು ಸಮೃದ್ಧಿಯನ್ನ ಹೆಚ್ಚಿಸುತ್ತದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಯಾರೆಲ್ಲ ಇನ್ನು ಮನೆ ಮುಂದೆ ತುಳಸಿ ಕಟ್ಟೆನ ನೀವು ಇಟ್ಟಿಲ್ವೋ ಅಂದ್ರೆ ತುಳಸಿ ಗಿಡವನ್ನ ನೆಟ್ಟಿಲ್ವೋ, ಯಾಕಂದ್ರೆ ಪ್ರತಿಯೊಬ್ರು ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಅನ್ನೋದು ಇರ್ಬೇಕು. ಯಾಕಂದ್ರೆ ತುಳಸಿ ವಿಷ್ಣುವಿನ ಪ್ರಿಯ ಅಂತ ಹೇಳ್ತಾರೆ. ಯಾರ ಮನೆಯ ಮುಂಬಾಗಿಲಿನಲ್ಲಿ ತುಳಸಿ ಗಿಡವನ್ನ ಹಾಕಿರ್ತಾರೋ ಅವ್ರ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರ ಮನೆಯ ಬಾಗಿಲಲ್ಲೂ ಕೂಡ ತುಳಸಿಯನ್ನ ನೆಡಬೇಕು. ಯಾರು ಇನ್ನ ನೆಟ್ಟಿಲ್ಲ ಅನ್ನೋರು ಈ ದಿನ ಸಫಲ ಏಕಾದಶಿಯ ದಿನದಂದು ಉತ್ತರ ಅಥವಾ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ನೆಡಬಹುದು. ಶುಭ ದಿನದಂದು ತುಳಸಿ ಗಿಡವನ್ನ ನೆಡೋದ್ರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ಕಳೆದು ಮನೆಯಲ್ಲಿ ಸುಖ ಸಮೃದ್ಧಿ ಜೊತೆಗೆ ಧನಧಾನ್ಯಕ್ಕೆ ಎಂದಿಗೂ ಕೂಡ ಕೊರತೆ ಬರುವುದಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ದಿನ ಯಾರೆಲ್ಲ ತುಳಸಿ ಗಿಡವನ್ನ ನೆಟ್ಟಿಲ್ವೋ ಈ ದಿನ ನೆಡೋದಕ್ಕೆ ತುಂಬಾನೇ ಒಂದು ಶುಭ ದಿನ ಅಂತಾನೆ ಹೇಳ್ಬೋದು. ಜೊತೆಗೆ ಪೂಜೆಯ ಒಂದು ಶುಭ ಮುಹೂರ್ತ ಅಂತ ನೋಡೋದಾದ್ರೆ ಜನವರಿ ಏಳನೇ ತಾರೀಕು ಬೆಳಿಗ್ಗೆ ಧನುರ್ಮಾಸದ ಸಮಯ ಆಗೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರಿಗೆಲ್ಲ ಪೂಜೆನ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರು ಬೆಳಗ್ಗೆ ಎಂಟು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ನೀವು ಪೂಜೆಯನ್ನ ಮಾಡ್ಕೊಬೋದು. ಅದರಲ್ಲೂ ಕೂಡ ತುಂಬಾನೇ ವಿಶೇಷವಾದ ಫಲಗಳನ್ನ ನೀವು ಪಡ್ಕೋಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಗೋಧೂಳಿ ಸಮಯದಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ನೀವು ಪೂಜೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಮತ್ತೆ ಪಾರಾಯಣ ಸಮಯ ಅಂತ ನೋಡೋದಾದ್ರೆ ನಾವು ವಿಶೇಷವಾಗಿ ಜನವರಿ ಎಂಟನೇ ತಾರೀಕು ಅಂದರೆ ಸೋಮವಾರ ಬೆಳಿಗ್ಗೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಮೂವತ್ತೈದು ನಿಮಿಷದವರೆಗೂ ಪಾರಾಯಣದ ಸಮಯವಿರುತ್ತದೆ. ಈ ಸಮಯದಲ್ಲಿ ನೀವು ಪಾರಾಯಣವನ್ನು ಮಾಡಬಹುದು. ಎಂಟನೇ ತಾರೀಕು ಸೋಮವಾರ ಕೂಡ ಸಿಹಿ ನೈವೇದ್ಯವನ್ನು ಭಗವಂತನಿಗೆ ನಾವು ಅರ್ಪಿಸಿ ಪೂಜೆಯನ್ನು ನಾವು ಮಾಡಿ ಉಪವಾಸವನ್ನು ಬಿಡುವಂಥದ್ದೇ ಪಾರಾಯಣ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಅಂಥವರು ಏಕಾದಶಿಯಂದು ನಾವು ಉಪವಾಸವಿದ್ದು ಭಗವಂತನಿಗೆ ತುಳಸಿಯನ್ನು ಅರ್ಪಿಸಿ ನಾವು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಕಳೆದು ಶುಭ ದಿನಗಳು ಬರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನೀವು ಈ ಸಫಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ಗೆಳೆಯರೇ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ. Thank you.